ಇದಕ್ಕೆ ನಿನ್ನ ಸಹೋದರರ ಅಭಿಮತ?
ಕೃಷ್ಣ, ಪಾಂಡವರ ಪ್ರಿಯ ಬಂಧುವಾದ ನೀನು ಪಾಂಡವರನ್ನು ಅಡಿಗಡಿಗೂ ಕೆರಸಬೇಡ. ಈ ಭೀಮನ ಪರಾಕ್ರಮವನ್ನು ಈ ಧರಣಿಯೇ ನೋಡಿರುವುದು. ನಮ್ಮಗಳ ಅಭಿಮತಕ್ಕೆ ದುರುಳ ಕೌರವರನ್ನು ಮರಣಗೊಳಿಸದ ಧರೆಯಲ್ಲಿರಲು ಬಿಡುವೆನೆ ಪರಮಾತ್ಮ.
ಭೀಮಸೇನ,
ದುರುಳ ಕೌರವರನ್ನು ಮರಣಗೊಳಿಸದ ಧರೆಯಲ್ಲಿರಲು ಬಿಡುವೆನೆ. ರಣದಳವರ ರಕ್ತಪಾತ ಮಾಡದಿರುವೆನೆ. ರಣದಳವರ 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 ರಕ್ತಪಾತ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಕುಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಕುಟ್ಟಿಕೊಳ್ಳುವೆ. ದರ್ಪದಿ ತೊಡೆ ತಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಕುಟ್ಟಿಕೊಳ್ಳುವೆ. ದರ್ಪದಿ ತೊಡೆ ತಟ್ಟಿದವರ ಕುಟ್ಟಿಕೊಳ್ಳುವೆ, ಪಾದದಿ ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದ ತಲೆಯಲ್ಲಿರಲು ಬಿಡುವೆನೆ ಪರಮಾತ್ಮ. ದುರುಳ ಕೌರವರನ್ನು ಮರಣಗೊಳಿಸದೆ ತಲೆಯಲ್ಲಿರಲು ಬಿಡುವೆನೆ. ರಣದಳವರ ರಕ್ತಪಾತ ಮಾಡದಿರುವೆನೆ.
मुझसे लिखवा के ले लो अगर खराब।
ನಮ್ಮ ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಗೊಟ್ಟು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾಂತು ಎಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಜೈ ಸುಡಬೇಕು ನಮ್ಮ ಏಡಿ ಜನ್ಮವನ್ನು.
ಓ ಭೀಮಸೇನ, ನೀನು ಸಂಧಿಗೆ ಒಪ್ಪಿದಂತೆ ಸರಿ. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ?
ಪರಮಾತ್ಮ ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂದೆ ಬರಲು ಯತ್ನಿಸಿದರೆ ಅಣ್ಣನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ, ಧಿಕ್ಕಾರವಿರಲಿ ನಮ್ಮ ಏಡಿ ಜನ್ಮಗಳಿಗೆ.
ಓ ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದ ಸರಿ. ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸುವಾಗ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗೋರು. ತಂಗಿ.